Dakshina Kannada ಜಿಲ್ಲೆಯ ಇತಿಹಾಸದಲ್ಲಿ ಅಥವಾ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲಿ ಮೊತ್ತ ಮೊದಲ ಬಾರಿಗೆ National Press Council of India ಇದರ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರತಕ್ಕಂಥ ಏಕೈಕ ವ್ಯಕ್ತಿ ಅದು ಸಹಕಾರ ರತ್ನ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು. ಹಾಗಾಗಿ ರಾಜೇಂದ್ರ ಕುಮಾರ್ ಅವರಿಗೆ ಇವತ್ತು ಯಾಕೆ ಅಭಿನಂದನೆ ಕೇಳಿದ್ರೆ, ಅವರು ಎಪ್ಪತ್ತಾರು ವರ್ಷ ಪೂರೈಸಿ ಎಪ್ಪತ್ತೇಳಕ್ಕೆ ಹೋಗಿದ್ದಾರೆ ಅನ್ನುವ ಕಾರಣಕ್ಕಲ್ಲ. ಹತ್ತಾರು ವರ್ಷಗಳ ಕಾಲ, ಸುದೀರ್ಘವಾಗಿರ್ತಕ್ಕಂಥ ಮೂವತ್ತೊಂದು ವರ್ಷಗಳ ಕಾಲ ಸಹಕಾರಿ ರಂಗದ ದಿಗ್ಗಜನಾಗಿ ಹತ್ತಾರು ಕಾರ್ಯಕ್ಷೇತ್ರಗಳನ್ನು ಮಾಡಿದ್ದಾರೆ ಅನ್ನುವ ಕಾರಣಕ್ಕಲ್ಲ. ಇವತ್ತು ರಾಜೇಂದ್ರ ಕುಮಾರ್ ಅವರಿಗೆ ಈ ನಾಡಿನ ಸಮಸ್ತ ಜನ ಸೇರಿ ಅಭಿನಂದನೆ ಸಲ್ಲಿಸಿರ್ತಕ್ಕಂಥದ್ದು ಈ ಅವಿಭಜಿತವಾಗಿರ್ತಕ್ಕಂಥ ಜಿಲ್ಲೆಯ ಏಕೈಕ ರಾಷ್ಟ್ರೀಯ ಸಾಧನಾಶೀಲ ವ್ಯಕ್ತಿ ಇವತ್ತು ರಾಷ್ಟ್ರ National Press Press Council of ಇಂಡಿಯಾದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ರಾಜೇಂದ್ರ ಕುಮಾರ್ ಅವರಿಗೆ ಅಭಿನಂದನೆಗಳನ್ನು ಇವತ್ತು ಸಲ್ಲಿಸಿದ ಅಭಿವಂದನೆಗಳು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರಾಗಿ ಸಂಘದ ಕಾರ್ಯವನ್ನು ಬೆಳೆಸ್ತಾ ಬೆಳೆಸ್ತಾ ಸಾಮಾಜಿಕ ಕಾರ್ಯಕ್ಕೆ ತೊಡಗಿ, ಸಾಮಾಜಿಕ ಕಾರ್ಯದ ಚಿಂತನೆ ಜೊತೆಗೆ ರಾಜಕೀಯ ಚಿಂತನೆಗಳನ್ನು ಯೋಚನೆ ಮಾಡಿ, ರಾಜಕೀಯ ಕ್ಷೇತ್ರದ ಜೊತೆಗೆ ಧಾರ್ಮಿಕ ಕ್ಷೇತ್ರದ ಮುಂದಾಳುವಾಗಿ ರಾಜೇಂದ್ರ ಕುಮಾರ್ ಅವರ ಸಹಕಾರದಿಂದ ಇವತ್ತು ಸಹಕಾರಿ ಚಳವಳಿಯ ಧುರೀಣನಾಗಿ ಬಂದಿರತಕ್ಕಂಥ ಬಾಲ್ಯೋಟ್ ಶಶಿಕುಮಾರ್ ಅವರು ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಯೂನಿಯನ್ನ ನೂತನ ಅಧ್ಯಕ್ಷರಾಗಿದ್ದಾರೆ. ಅದಕ್ಕೆ ಸಮಸ್ತ ಜನತೆ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾರೆ. ಹಾಗಾಗಿ ಸಮಾರಂಭದ ಜ್ಯೇಷ್ಠ ಅಧ್ಯಕ್ಷ ಗಾದಿಯನ್ನು ಅಲಂಕಾರ ಮಾಡಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅಶೋಕ್ ಕುಮಾರ್ ರೈ ಅವರೇ, ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮೆಲ್ಲ ಹಿರಿಯ ರಾಜಕಾರಣಿ ಮಾಜಿ ಸಚಿವರಾಗಿರ್ತಕ್ಕಂಥ ರಮಾನಾಥ್ ರೈ ಅವರೇ, ಈ ಸಮಾರಂಭದ ಅಭಿನಂದನೆ ಸಲ್ಲಿಸಲಿಕ್ಕೆ ಬಂದಿರತಕ್ಕಂಥ ಹಿರಿಯ ಅಧಿಕಾರಿಗಳಾಗಿ ಇವತ್ತು ರಾಜ್ಯದ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ಯಾಮ್ ಭಟ್ ಅವರೇ, ಸದಾಶಿವ ಉಳ್ಳಾಲ್ ಅವರೇ, ನಮ್ಮೆಲ್ಲ ಹಿರಿಯರಾಗಿರ್ತಕ್ಕಂಥ ಸವಣೂರು ಸೀತಾರಾಮ ರೈ ಅವರೇ, ಕೆ ಎಂ ಎಫ್ನ ಅಧ್ಯಕ್ಷರಾಗಿರ್ತಕ್ಕಂಥ ಸುಚರಿತ ಶೆಟ್ಟರ್ ಅವರೇ, ಎಸ್ ಬಿ ಜಯರಾಮ್ ರೈ ಅವರೇ, ಅಚ್ಯುತ್ ಮೊಡಿತ ಅವರೇ, ಮನ್ಮಥ್ ಅವರೇ, ಕುಶಾಲಪ್ಪ ಗೌಡ ಅವರೇ, ಜಯಪ್ರಕಾಶ್ ರೈ ಅವರೇ, ಹರೀಶ್ ರೈ ಅವರೇ, ಪ್ರಕಾಶ್ ಚಂದ್ರ ರೈ ಅವರೇ, ಸಂತೋಷ್ ಅವರೇ, ಗಣೇಶ್ ಅವರೇ, ರಾಘವೇಂದ್ರ ನಾಯಕ್ ಅವರೇ. ಈ ಕಾರ್ಯಕ್ರಮದಲ್ಲಿ ಮೂರು ಜನ ಭಾಗಿಯಾಗಿ ಹೋಗಿದ್ದಾರೆ. ಒಬ್ಬರು ಸುಳ್ಯದ ಶಾಸಕಿಯಾಗಿರ್ತಕ್ಕಂಥ ಭಾಗೀರಥಿ ಮುರುಳ್ಯ, ಇನ್ನೊಬ್ಬರು ಯುವ ಸಂಸದರಾಗಿರ್ತಕ್ಕಂಥ ಬ್ರಿಜೇಶ್ ಚೌಟ, ಮೂರನೇವರು ಮಾಜಿ ಶಾಸಕರಾಗಿರ್ತಕ್ಕಂಥ ಸಂಜೀವ ಮಠಂದೂರವರನ್ನು ಸ್ಮರಿಸ್ತಾ ಈ ಸಮಾರಂಭದಲ್ಲಿ ಈ ಅಭಿನಂದನೆಯಲ್ಲಿ ಭಾಗವಹಿಸಬೇಕು. ರಾಜೇಂದ್ರ ಕುಮಾರ್ ಅವರ ಕಾರ್ಯ, ಶಶಿಕುಮಾರ್ ಅವರ ಕಾರ್ಯಕ್ಕೆ ನಮ್ಮ ಸಹಕಾರಗಳಿರಬೇಕು ಅನ್ನೋ ಕಾರಣದಿಂದ ಬಂದಿರತಕ್ಕಂಥ ಸಮಸ್ತ ಸಹಸ್ರ ಸಹಸ್ರ ಸಂಖ್ಯೆಯ ಎಲ್ಲ ಅಭಿಮಾನಿ ಬಂಧುಗಳಿಗೆ ನನ್ನ ಪ್ರಣಾಮಗಳನ್ನು ಅರ್ಪಿಸ್ತೇನೆ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕವಿ ಬಹಳ ಸುಂದರವಾಗಿ ಒಂದು ವರ್ಣನೆಯನ್ನು ಮಾಡ್ತಾನೆ. ನುಡಿದಂತೆ ನಡೆದವನ ಅಡಿಗೆನ್ನ ನಮನ. ಕವಿ ಬಹಳ ಸುಂದರವಾಗಿ ಅದನ್ನು ಬರೀತಾರೆ. ಯಾರು ನುಡಿದಂತೆ ನಡೆದಿದ್ದಾನ ಅವನ ಅಡಿಗೆ ನನ್ನ ನಮನ ಅನ್ನತಕ್ಕಂಥ. ನನಗೆ ಸರಿ ಈ ಹಾಡಿಗೆ ಅನ್ವರ್ಥನಾಮ ಯಾರು ಕೇಳಿದ್ರೆ ಅದು ರಾಜೇಂದ್ರ ಕುಮಾರ್ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಬಲ್ಲೆ. ನುಡಿದಂತೆ ನಡೆದ ಒಬ್ಬ ಸಹಕಾರಿ ಧುರೀಣ ಅದು ರಾಜೇಂದ್ರ ಕುಮಾರ್ ಅವರು. ಒಬ್ಬ ಸಾಧಕ ಜಗತ್ತಿನಲ್ಲಿ ಒಂದು ಸಾಧನೆಯ ವಿಷಯವನ್ನ ಬರಿಬೇಕು ಅನ್ನೋ ಕಾರಣಕ್ಕೋಸ್ಕರ ಹುಡುಕ್ತಾ ಹೋಗ್ತಾನೆ, ಜಗತ್ತಿನಲ್ಲಿ ಹುಡುಕ್ತಾ ಹೋಗ್ತಾನೆ. ಅದರಲ್ಲಿ ಪಿ ಎಚ್ ಡಿ ಮಾಡಬೇಕು. ಜಗತ್ತಿನಲ್ಲಿ ಹುಡುಕಿಕೊಂಡು ಆಯ್ಕೆ ಮಾಡಿರ್ತಕ್ಕಂಥ ವಿಷಯ ಅಂತ ಕೇಳಿದ್ರೆ, ಈ ಜಗತ್ತಿನಲ್ಲಿ ಐನೂರು ಆರ್ನೂರು ಕೋಟಿ ಜನಸಂಖ್ಯೆ ಇದೆ. ಆ ಜನಸಂಖ್ಯೆ ಇರತಕ್ಕಂಥ ಈ ಜಗತ್ತಿನಲ್ಲಿ ನಕ್ಷತ್ರಗಳಾದವರು ಎಷ್ಟು? ಇಡೀ ಜಗತ್ತಿನ ಅಧ್ಯಯನವನ್ನು ಮಾಡ್ತಾನೆ, ಜಗತ್ತು ಇಡೀ ಪ್ರವಾಸಗಳನ್ನು ಮಾಡ್ತಾನೆ, ಸಾಧನಾಶೀಲರ ಪಟ್ಟಿಯನ್ನು ಮಾಡ್ತಾನೆ. ನಕ್ಷತ್ರಗಳ ಹುಡುಕ್ತಾ ಹುಡುಕ್ತಾ ದೇಶದಿಂದ ದೇಶಕ್ಕೆ, ದೇಶದಿಂದ ದೇಶಕ್ಕೆ, ದೇಶದಿಂದ ದೇಶಕ್ಕೆ ಅಲಿತಾನೆ. ಅಲೆದು ಅವನ ಅಧ್ಯಯನಶೀಲತೆಯ ಪ್ರಬಂಧವನ್ನು ಬರೀತಾನೆ. ಜಗತ್ತಿನಲ್ಲಿ ನಾನು ನಕ್ಷತ್ರಗಳನ್ನು ಹುಡುಕ್ತಾ ಹೋದೆ, ನೂರಾರು ಜನ ಹುಟ್ಟಿದ್ದಾರೆ, ಬದುಕಿದ್ದಾರೆ, ಮಡದಿ ಮಕ್ಕಳಿಗೆ ಹೋಗಿ ಸತ್ತಿದ್ದಾರೆ, ಆಸ್ತಿಗಾಗಿ ಜಗಳ ಮಾಡಿದ್ದಾರೆ, ನ್ಯಾಯಾಲಯದಲ್ಲಿ ಕಟ್ಟೆ ಹೂಡಿದ್ದಾರೆ, ಸತ್ತು ಮಣ್ಣಾಗಿ ಹೋಗಿದ್ದಾರೆ. ಆದರೆ ನಕ್ಷತ್ರಗಳಾದವರು ಎಷ್ಟು? ಒಂದು ಎರಡು. ಕೊನೆಗೆ ಬರೀತಾನೆ, ಅದನ್ನು ಬಿಟ್ಟು ನಾನು ಇನ್ನೊಂದು ಯೋಚನೆಗೆ ಹೋದೆ. ಹೆಜ್ಜೆಯ ಗುರುತುಗಳನ್ನಾದರೂ ಇಟ್ಟವರು ಎಷ್ಟು? ಅದು ಜಗತ್ತಿನಲ್ಲಿ ಹುಡುಕಿದಾಗ ನನಗೆ ಐವತ್ತಕ್ಕಿಂತ ಮಿಗಿಲಾಗಿ ಸಿಕ್ಕಿಲ್ಲ ಅಂತ ಬರೀತಾನೆ. ಕೊನೆಗೆ ಬರೀತಾನೆ, ತನ್ನ ವ್ಯಕ್ತಿತ್ವದಲ್ಲಿ ಜೀವನದ ಜೊತೆಗೆ ಹತ್ತಾರು ಜೀವನಗಳನ್ನು ಅರಳಿಸಿದವ, ಹತ್ತಾರು ಜೀವನಗಳಿಗೆ ಬೆಳಕಾದವ, ತನ್ನದೆಲ್ಲವನ್ನ ಮರೆತು ಸಮಾಜಕ್ಕಾಗಿ ಸಮರ್ಪಿತ ಬದುಕನ್ನು ಬಾಳಿದವ ನಕ್ಷತ್ರ ಆಗ್ತಾನೆ. ಸಹಕಾರಿ ರಂಗದ ಈ ಜಿಲ್ಲೆಯ ನಕ್ಷತ್ರ ಅದು ಎಂ ಎನ್ ರಾಜೇಂದ್ರ ಕುಮಾರ್ ಅನ್ನತಕ್ಕಂಥದ್ದನ್ನು ಆ ಸಾಧನಾಶೀಲೆಯ ಅಧ್ಯಯನದ ಮುಖಾಂತರ ನಾ ಹೇಳಬಲ್ಲೆ. ಒಬ್ಬ ಈ ಜಿಲ್ಲೆಯಲ್ಲಿ ಒಬ್ಬ ಅಜಾತ ಶತ್ರುವಾಗಿ ಬೆಳೆದವರು. ಹಾಗಾಗಿ ರಾಜೇಂದ್ರ ಕುಮಾರ್ ಅವರು ಸಹಕಾರ ರಂಗದ ಮುಖಾಂತರವಾಗಿ ಇವತ್ತು ಹತ್ತಾರು ಒಳ್ಳೆಯ ಚಟುವಟಿಕೆಗಳನ್ನು ಮಾಡಿದವರು. ರಮಾನಾಥ ಅವರು ಹೇಳಿದರು, ಬಾಕಿ ಉಳಿದವರೆಲ್ಲರೂ ಹೇಳಲಿಕ್ಕಿದೆ, ಹಾಗಾಗಿ ನಾನು ಹೆಚ್ಚು ಉಲ್ಲೇಖಗಳನ್ನು ಮಾಡಿ ಹೋಗುವುದಿಲ್ಲ. ರಾಜೇಂದ್ರ ಕುಮಾರ್ ಅವರು ಸುದೀರ್ಘವಾಗಿರ್ತಕ್ಕಂಥ ಮೂವತ್ತೊಂದು ವರ್ಷಗಳ ಕಾಲ ಈ ಸಹಕಾರ ರಂಗವನ್ನು ಆಳಿದ್ದಾರೆ. ಈ ಜಿಲ್ಲೆಯ ಅತಿ ಹೆಚ್ಚು ಸಹಕಾರ ರಂಗದಲ್ಲಿ ಇವತ್ತು ಜಗ ನಮ್ಮ ಜಗತ್ತಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಕಾರ ರಂಗವನ್ನು ಪರಿವರ್ತನೆ ಮಾಡಿ ತೋರಿಸಿದವರಲ್ಲಿ ರಾಜೇಂದ್ರ ಕುಮಾರ್ ಒಬ್ಬರು.
Karnad Sadashiva ಇರ್ಬೋದು, ಮೊಳಹಳ್ಳಿ ಇರ್ಬೋದು, ವಾರಣಾಸಿ ಅವರು ಇರ್ಬೋದು, ಇಂತಹ ಸಹಕಾರ ರಂಗದ ದಿಗ್ಗಜರ ಪಟ್ಟಿಗಳು ಬಹಳ ದೊಡ್ಡದಿದೆ. ಎಲ್ಲರೂ ಹಾಕಿಕೊಟ್ಟಿರ್ತಕ್ಕಂಥ ಹೆಜ್ಜೆಯಲ್ಲಿ ಅವರೆಲ್ಲರ ಗೌರವಕ್ಕೆ ಚ್ಯುತಿಬಾರದ ರೀತಿಯಲ್ಲಿ ಈ ಸಹಕಾರ ರಂಗವನ್ನು ಮುನ್ನಡೆಸೋದು ರಾಜೇಂದ್ರ ಕುಮಾರ್ ಅವರು. ನಮ್ಮ ಜಿಲ್ಲೆಯ ಸಹಕಾರ ರಂಗದಲ್ಲಿ ಅದ್ಭುತವಾಗಿರ್ತಕ್ಕಂಥ ಚಿಂತನೆಗಳಿದ್ದಾವೆ. ರಾಜೇಂದ್ರ ಕುಮಾರ್ ಬಂದ ಮೇಲೆ ಅದರ ಒಂದಷ್ಟು ಪರಿವರ್ತನೆಗಳನ್ನು ಮಾಡಿದ್ದಾರೆ. ಆ ಪರಿವರ್ತನೆಗಳು ಯಾವುದು? ಮೊದಲಿಗೆ ಈ ರಾಜ್ಯದಲ್ಲಿ ರಾಜ್ಯದಲ್ಲಿ ರೈತರ ಆತ್ಮಹತ್ಯೆಗಳಿಲ್ಲದೆ ಇರತಕ್ಕಂಥ ಜಿಲ್ಲೆ ಯಾವುದು ಹೇಳಿದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ. ಯಾಕೆ ಹೇಳಿದ್ರೆ ನಮ್ಮ ಸಹಕಾರ ರಂಗಗಳು, ನಮ್ಮ ಕೋಆಪರೇಟಿವ್ ಚಳವಳಿಗಳು ಗ್ರಾಮೀಣ ಪ್ರದೇಶದಲ್ಲಿ ಹಾಕಿಕೊಟ್ಟಿರ್ತಕ್ಕಂಥ ಹೆಜ್ಜೆ ಮತ್ತು ರೈತರ ಜೊತೆಗಿನ ಸಂಬಂಧಗಳು. ಹಾಗಾಗಿ ನಾನು ಲೋಕಸಭಾ ಸದಸ್ಯನಾಗಿದ್ದಾಗ ಒಂದಷ್ಟು ಯೋಚನೆಗಳನ್ನು ಮಾಡ್ತಾ ಯೋಜನೆಗಳನ್ನು ಮಾಡ್ತಾರೆ. ಬಹಳಷ್ಟು ಜನ ನನ್ನಲ್ಲಿ ಪ್ರಶ್ನೆ ಮಾಡ್ತಾರೆ, ನಳಿನ್ ಕುಮಾರ್ ಏನ್ ಮಾಡಿದ್ರು, ನಳಿನ್ ಕುಮಾರ್ ಏನ್ ಮಾಡಿದ್ರು, ನಳಿನ್ ಕುಮಾರ್ ಏನ್ ಮಾಡಿದ್ರು ಹದಿನೈದು ವರ್ಷದಲ್ಲಿ? ಅವರೆಲ್ಲರಿಗೂ ಉತ್ತರ ಕೊಡ್ತೇನೆ. ಈ ಹದಿನೈದು ವರ್ಷದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅನುದಾನ ತಂದ ಸಂಸದ ನಾನೇ. ಒಂದು ಲಕ್ಷದ ಎಂಬತ್ತು ಸಾವಿರ ಕೋಟಿ ಅನುದಾನಗಳನ್ನು ತಂದಿದ್ದೇನೆ. ಸ್ಮಾರ್ಟ್ ಸಿಟಿಗಳನ್ನು ಮಾಡಿದ್ದೇನೆ. ಪುತ್ತೂರಿನ ರೈಲ್ವೆ ಸ್ಟೇಷನ್ ಅನ್ನು ಅಭಿವೃದ್ಧಿ ಪಡಿಸಿದ್ದೇನೆ. ಆದರ್ಶ ರೈಲ್ವೆ ಸ್ಟೇಷನ್ ನಮ್ಮ ಸಮಯದಲ್ಲಿ ಆಗಿದೆ. ಇವತ್ತು ಮಾಣಿ ಮೈಸೂರು ಚತುಷ್ಪಥ ರಸ್ತೆಗೆ ಹೆದ್ದಾರಿಗಳಾಗ್ತಾ ಇದೆ. ಇವತ್ತು ಬೆಂಗಳೂರಿನ ಮಂಗಳೂರಿನ ಬೆಂಗಳೂರಿನ ಮಂಗಳೂರಿನ ಚತುಷ್ಪಥ ರಸ್ತೆಗಳಾಗ್ತಾ ಇದ್ದಾವೆ. ಹತ್ತಾರು ಕಾಮಗಾರಿಗಳು ನಡೀತಾ ಇದೆ ಹೇಳಿದ್ರೆ ಅದು ನಾನು ಲೋಕಸಭಾ ಸದಸ್ಯನಾಗಿ. ಯಾಕಿದ್ರೆ ಉಲ್ಲೇಖ ಮಾಡಿದೆ ಕೇಳಿದ್ರೆ, ಬಹಳಷ್ಟು ಸಾರಿ ಕಾರ್ಯಗಳನ್ನು ಮಾಡ್ತಾ ಮಾಡ್ತಾ ಇಂತಹ ಅಪಪ್ರಚಾರಗಳು ಬರ್ತದೆ. ರಾಜೇಂದ್ರ ಕುಮಾರ್ ಮೇಲೂ ಅಂತಹ ಅಪಪ್ರಚಾರಗಳು ಬಂದಿದ್ದಾವೆ. ಅದಕ್ಕಾಗಿ ಹೇಳಿದೆ, ಈ ಜಿಲ್ಲೆಯ ಸಹಕಾರಿ, ನಾನು ಲೋಕಸಭಾ ಸದಸ್ಯನಾಗಿದ್ದಾಗ ಒಂದು ಅಧ್ಯಯನವನ್ನು ಮಾಡಿದೆ. ನಮ್ಮ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಒಂದು ಸ್ಕೀಮ್ ತಂದರು. ಆ ಸ್ಕೀಮ್ ಯಾವ ಹೇಳಿದ್ರೆ ಜನಧನ್ ಯೋಜನೆ, ಜನ್ಧನ್ ಯೋಜನೆ. ಆ ಜನ್ಧನ್ ಯೋಜನೆಯನ್ನು ಅನುಷ್ಠಾನ ತರಬೇಕು, ದೇಶದಲ್ಲಿ ಮೊದಲ ಬಾರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ತರಬೇಕು ಅಂತ ನಾನೊಂದು ಸಭೆ ಕರೆದೆ. ನನಗೆ ಆಶ್ಚರ್ಯ ಆದ ಏನು ಹೇಳಿದ್ರೆ, ಎಲ್ಲ ರಾಷ್ಟ್ರೀಕೃತ ಬ್ಯಾಂಕಿನ ಅಧಿಕಾರಿಗಳನ್ನು ಕರೆದ ಸಭೆ ನಡೆಸಿದಾಗ ದಕ್ಷಿಣ ಕನ್ನಡ ಜಿಲ್ಲೆ ಎಂಬತ್ತು ಶೇಕಡ ಅಕೌಂಟ್ ಹೋಲ್ಡರ್ ಇದ್ದ ಜಿಲ್ಲೆ ಆಗಿತ್ತು. ಯಾಕೆ ಹೇಳಿದ್ರೆ, ನಮ್ಮ ಸಹಕಾರಿ ಚಳವಳಿಯ ಮುಖಾಂತರ ಹಳ್ಳಿ ಹಳ್ಳಿಯ ರೈತ ಮಾತ್ರ ಅಲ್ಲ, ಕೂಲಿ ಕಾರ್ಮಿಕ ಸಮೇತ ಅಕೌಂಟ್ ಹೋಲ್ಡರ್ ಆಗಿದ್ದ. ಇದಕ್ಕೆ ರಾಜೇಂದ್ರ ಕುಮಾರ್ ಅವರು ಕಾರಣೀಭೂತರಾಗ್ತಾರೆ. ಹಾಗಾಗಿ ನಮ್ಮ ಜಿಲ್ಲೆ ಜನ್ಧನ್ ಅಕೌಂಟ್ ಅಲ್ಲಿ ನಂಬರ್ ಒಂದನೇ ಸ್ಥಾನಕ್ಕೆ ಬಂತು. ನನಗೆ ಆಶ್ಚರ್ಯ ಆಯಿತು, ಇಡೀ ರಾಜ್ಯದಲ್ಲಿ ಎಲ್ಲೂ ಸಹಕಾರ ರಂಗದಲ್ಲಿ ಸಹ ಸಂಚಾರಿ ಎ ಟಿ ಎಂಗಳಿರಲಿಲ್ಲ, ಸಂಚಾರಿ ಎ ಟಿ ಎಂ ಇರಲಿಲ್ಲ. ಮೊತ್ತ ಮೊದಲ ಬಾರಿಗೆ ಸಹಕಾರಿ ಚಳವಳಿಯಲ್ಲಿ ಸಂಚಾರಿ ಎ ಟಿ ಎಂ ಅಡಿಸಿ ಅಳವಡಿಸಿದ್ದು ಯಾವುದು ಹೇಳಿದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆಯ ಕೇಂದ್ರ ಬ್ಯಾಂಕ್. ಅದಕ್ಕೆ ಕಾರಣ ರಾಜೇಂದ್ರ ಕುಮಾರ್ ಅವರು ಮತ್ತು ಅವರ ತಂಡ. ಹೇಳಿದ್ರೆ ಈ ಹೊಸತನವನ್ನು ಹುಡುಕುವ, ತಮ್ಮ ಸಹಕಾರಗಳನ್ನು ಕೊಡ್ತಕ್ಕಂಥ, ಅವರೆಲ್ಲರ ಅವಶ್ಯಕತೆಗಳಿಗೆ ಪೂರೈಕೆ ಮಾಡತಕ್ಕಂಥ ಕಾರ್ಯ ಅದು ರಾಜೇಂದ್ರ ಕುಮಾರ್ ಅವರ ಕನಸುಗಳಾಗಿತ್ತು. ಅದನ್ನ ಹೇಳಿದ್ದು ಮೊಳಹಳ್ಳಿ ಶಿವರಾಯರು ಕಂಡಿರತಕ್ಕಂಥ ಕೋಆಪರೇಟಿವ್ ಚಳವಳಿಯನ್ನ ಸಾಧನಾಶೀಲವಾಗಿ ಪರಿವರ್ತನೆ ಮಾಡಿ ಈ ಜಿಲ್ಲೆಯ ಕೀರ್ತಿಯನ್ನ ಜಗತ್ತಿನ ಎತ್ತರಕ್ಕೆ ಏರಿಸುವಲ್ಲಿ ಸಹಕಾರ ರಂಗದಲ್ಲಿ ರಾಜೇಂದ್ರ ಕುಮಾರ್ ಅವರ ಕೊಡುಗೆ ಅನನ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ನನಗೆ ಅನಿಸ್ತದೆ, ಅತಿ ಹೆಚ್ಚು ಸಹಕಾರ ರಂಗದಲ್ಲಿ ಪ್ರಶಸ್ತಿಗಳನ್ನ ಪಡೆದ ಖ್ಯಾತಿ ಯಾರಿಗಿದೆ ಹೇಳಿದ್ರೆ ಅದು ರಾಜೇಂದ್ರ ಕುಮಾರ್ ಅವರಿಗಿದೆ ಅಂತ ಹೇಳ್ಬೋದು. ಎರಡನೇ, ಇವತ್ತು ಸ್ವಸಹಾಯ ಸಂಘಗಳ ಮುಖಾಂತರವಾಗಿ ಒಂದು ಹೊಸತನವನ್ನು ತಂದರು. ಕಾರ್ಕಳದ ಒಂದು ಕುಗ್ರಾಮದಲ್ಲಿ ಸಹಕಾರಿ ನವೋದಯ ಸಂಘವನ್ನು ಪ್ರಾರಂಭ ವೀರೇಂದ್ರ ಹೆಗ್ಗಡೆ ಅವರು ದೀಪ ಹೊತ್ತಿಸುವುದರ ಮುಖಾಂತರ ಆಯಿತು. ಇವತ್ತು ಆ ಬೆಳಗಿಸಿರ್ತಕ್ಕಂಥ ದೀಪ ಒಂದು ಸ್ತ್ರೀ ಶಕ್ತಿಯ ಆಂದೋಲನವಾಗಿ ಪರಿವರ್ತನೆ ಆಯಿತು. ಸ್ತ್ರೀ ಶಕ್ತಿಯ ಆಂದೋಲನವಾಗಿ ಪರಿವರ್ತನೆ ಆಯಿತು. ನವೋದಯದ ಗುಂಪುಗಳು ಕೇವಲ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ ಇಲ್ಲ ಇರದೆ ಇಡೀ ರಾಜ್ಯದ ಮೂಲೆ ಮೂಲೆಗಳಿಗೆ ಇವತ್ತು ಪಸರಿಸಿದೆ. ಲಕ್ಷಾಂತರ ಜನ ಇವತ್ತು ನವೋದಯದ ಮುಖಾಂತರ ಜೀವನದ ಬದುಕನ್ನು ಹರಿಸಿದ್ದಾರೆ. ಆರೈಕೆ ಆಗಿದೆ, ಬೆಳಗಿದೆ, ಅವರ ಜೀವನಗಳು ಬೆಳಕಾಗಿದೆ. ಅದಕ್ಕೆ ನವೋದಯದ ಕೊಡುಗೆಗಳು ಅದ್ಭುತವಾಗಿರ್ತದೆ. ನಾನು ರಮಣಾತ್ರ ಅವರು ಹೇಳಿದ್ರು, ಅವರು ಸಹಕಾರಿ, ನನಗೆ ಅನ್ನಿಸ್ತದೆ ಅಶೋಕಣ್ಣನು ಸಹಕಾರಿ ಇರಬೇಕು, ಗೊತ್ತಿಲ್ಲ ನನಗೆ, ಸಹಕಾರ ರಂಗ ಇಲ್ಲ. ಇವತ್ತು ಬೇರೆ ಬೇರೆ ಜನ ಸಹಕಾರ ರಂಗದಲ್ಲಿದ್ದಾಗ ಒಂದು ಸಣ್ಣ ನಾನು ಚರ್ಚೆ ಯಾವತ್ತೂ ಮಾಡ್ಲಿಕ್ಕಿದೆ. ಈ M R P L S Z ಬಂದಾಗ ನಾನು ಹೋರಾಟ ತಗೊಂಡಿದ್ದೆ. ಆಗ ನನ್ನನ್ನು ಪ್ರಶ್ನೆ ಕೇಳಿದರು, ನೀವು ಹೋರಾಟ ಯಾಕೆ ಮಾಡ್ತೀರಿ? ಆಗ ನಾನೊಂದು ಪ್ರಶ್ನೆಯನ್ನು ಹೇಳಿದ್ದೆ, ಇವತ್ತು ನಾಲ್ಕು ಸಾವಿರ ಎಕರೆಯಲ್ಲಿ ಎಂ ಆರ್ ಪಿ ಎಲ್ ಇದೆ, ಅದರಲ್ಲಿ ಇರ್ತಕ್ಕಂಥ ಒಟ್ಟು ಉದ್ಯೋಗಸ್ಥರು ಎರಡು ಸಾವಿರ. ಅದೇ ಹಳ್ಳಿಯಲ್ಲಿ ಇರ್ತಕ್ಕಂಥ ಒಂದು ಕೋಆಪರೇಟಿವ್ ಸೊಸೈಟಿಯಲ್ಲಿ ಇರ್ತಕ್ಕಂಥ ಉದ್ಯೋಗಿಗಳು, ಒಂದು ಸ್ವಸಹಾಯ ಸಂಘದ ಮುಖಾಂತರ ಅಭಿವೃದ್ಧಿ ಆಗತಕ್ಕಂಥ ಉದ್ಯೋಗಿಗಳು ಎಷ್ಟು ಹೇಳಿದ್ರೆ, ಒಂದು ನಾಲ್ಕು ಸಾವಿರ ಎಕರೆ ಅವರಿಗೆ ಜಾಗ ಕೊಟ್ಟರೆ ಅವರು ಹತ್ತು ಸಾವಿರ ಜನರಿಗೆ ಉದ್ಯೋಗ ಕೊಡಬಲ್ಲಂತ ಶಕ್ತಿ ಇವತ್ತು ಸ್ವಸಹಾಯ ಸಂಘಗಳಿಗಿದೆ, ಸಿರಿಯಂತಹ ಸಂಘಟನೆಗಳಿಗಿದೆ. ಹೇಳಿದ್ರೆ ಉದ್ಯೋಗದ ನಿರ್ಮಾಣ ಇವತ್ತು ಸಹಕಾರ ರಂಗದ ಮುಖಾಂತರ ಆಗುತ್ತೆ ಅನ್ನುವಂಥದ್ದನ್ನು ತಿಳಿಸಿದೆ. ಅದರಲ್ಲಿ ನವೋದಯವು ಒಂದು. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಸಾಮಾನ್ಯ ವ್ಯಕ್ತಿಗಳಿಗೆ ಉದ್ಯೋಗ ಮತ್ತು ಉದ್ಯಮಶೀಲತೆಯನ್ನು ಕೊಡಿಸ್ತಕ್ಕಂಥ ಕೆಲಸ ಇವತ್ತು ನವೋದಯ ಸಂಘಗಳಿಂದ ಆಗಿದೆ. ಹಾಗಾಗಿ ಅವರು ಸಹಕಾರ ರಂಗದಿಂದ ಸಾಮಾಜಿಕ ರಂಗಕ್ಕೆ ಧುಮುಕಿದರು, ಒಂದು ಸ್ವಲ್ಪ ರಾಜಕೀಯ ರಂಗದಲ್ಲೂ ಪ್ರವೇಶವನ್ನು ಮಾಡಿದ್ದಾರೆ. ನಾನು ಎರಡನೇ ಬಾರಿ ಲೋಕಸಭಾ ಸದಸ್ಯನಾದೆ. ಎರಡನೇ ಬಾರಿ ಲೋಕಸಭಾ ಸದಸ್ಯ ಆದಾಗ ನನ್ನ ಎದುರಾಳಿ ಯಾರು? ನಮ್ಮೆಲ್ಲ ಹಿರಿಯರಾಗಿರ್ತಕ್ಕಂಥ ನನ್ನ ಗುರುಗಳಾಗಿರ್ತಕ್ಕಂಥ ಜನಾರ್ದನ ಪೂಜಾರಿ ಅವರು. ಆದರೆ ಆ ಚುನಾವಣಾ ಪ್ರಚಾರ ಸಮಿತಿಯ ಅಧ್ಯಕ್ಷರು ಯಾರು? ರಾಜೇಂದ್ರ ಕುಮಾರ್ ಅವರು. ನನ್ನ ಹತ್ರ ಬಹಳಷ್ಟು ಜನ ಕೇಳಿದರು, ನೀವು ರಾಜೇಂದ್ರ ಕುಮಾರ್ ಬಹಳ ಆತ್ಮೀಯರು, ಆದರೆ ಇವತ್ತು ನಿಮ್ಮ ಎದುರಾಳಿ ರಾಜೇಂದ್ರ ಕುಮಾರ್, ಅದು ಹೇಗೆ? ಅದಕ್ಕೆ ನಾನು ಬಹಳ ಸುಂದರವಾಗಿ ಉತ್ತರ ಕೊಟ್ಟೆ. ಏನು ಹೇಳಿದ್ರೆ, ರಾಜಕಾರಣ ಅದು ಪ್ರಜಾಪ್ರಭುತ್ವ, ಅವರ ವೈಯಕ್ತಿಕ ವಿಚಾರ. ರಾಜೇಂದ್ರ ಕುಮಾರ್ ಮಾಡತಕ್ಕಂಥ ಸೇವಾ ಕಾರ್ಯ ಇದೆಯಲ್ಲ, ಅದಕ್ಕೆ ನಾನು ಯಾವತ್ತೂ ಬೆಂಗಾವಲಾಗಿದ್ದೇನೆ. ಅವರ ಸೇವಾ ಕಾರ್ಯ ಸಾಮಾಜಿಕ ಚಿಂತನೆಗಳ ಜೊತೆಯಲ್ಲಿದ್ದೇನೆ, ವೈಚಾರಿಕವಾಗಿ ನಾನು ವಿರೋಧಿ ಅವರಿಗೆ. ಹಾಗಾಗಿ ಸಹಕಾರ ರಂಗದಲ್ಲಿ ಅವರಿಗೆ ಸಹಕಾರ, ಸಾಮಾಜಿಕ ರಂಗದಲ್ಲಿ ಸಹಕಾರ, ರಾಜಕೀಯವಾಗಿ ನಾನು ವೈಚಾರಿಕವಾಗಿರ್ತಕ್ಕಂಥ ವಿರೋಧಿ. ಇವತ್ತಿಗೆ ಹೇಳಿದ್ರೆ ಒಬ್ಬ ಮಾಡ್ತಕ್ಕಂಥ ಒಳ್ಳೆಯ ಕಾರ್ಯಗಳು, ಅದಕ್ಕೆ ಹೇಳಿದೆ ಅವರು ಅಜಾತ ಶತ್ರು. ಹಾಗಾಗಿ ಎಲ್ಲರನ್ನ ಪ್ರೀತಿ ಮಾಡ್ತಕ್ಕಂಥ, ರಾಜಕೀಯವಾಗಿ ನಾವು ವಿರುದ್ಧವಾಗಿದ್ದರೂ ಸಹಕಾರ ಸಂಘ ರಂಗಕ್ಕೆ ಬಂದಾಗ ನಮಗೆ ಸಹಕಾರಗಳನ್ನು ಕೊಡೋರು. ಹಾಗಾಗಿ ಅಜಾತ ಶತ್ರುವಾಗಿ ರಾಜಕೀಯ ರಂಗದ ಎಲ್ಲ ಕಾರ್ಯಗಳನ್ನು ಮಾಡ್ತಾ ಧಾರ್ಮಿಕ ಕ್ಷೇತ್ರದಲ್ಲೂ ಕೈಯಾಡಿಸಿದವರು. ಧಾರ್ಮಿಕ ಕ್ಷೇತ್ರದಲ್ಲಿ ಹೇಗೆ ಕೈಯಾಡಿಸಿದ್ದಾರೆ? ಬಹಳ ದೊಡ್ಡದಾಗಿರ್ತಕ್ಕಂಥ ಈ ಎರಡೂ ಜಿಲ್ಲೆಗಳಲ್ಲಿ ಮಹಾಮಸ್ತಕಾಭಿಷೇಕ ಬಹಳ ದೊಡ್ಡದು. ಕಾರ್ಕಳದ ಮಹಾಮಸ್ತಕಾಭಿಷೇಕವನ್ನ ಶ್ರವಣ ಬೆಳಗೊಳದ ಮಹಾಮಸ್ತಕಾಭಿಷೇಕದಷ್ಟೇ ವ್ಯವಸ್ಥಿತವಾಗಿ ಮಾಡಿದ ಕೀರ್ತಿ ಯಾರಿಗೆ ಹೇಳಿದ್ರೆ ಅದು ಎಂ ಎನ್ ರಾಜೇಂದ್ರ ಕುಮಾರ್ ಅವರಿಗೆ. ಅದಕ್ಕಿಂತ ಹೆಚ್ಚು ಎಲ್ಲ ದೇವಸ್ಥಾನಗಳು, ಗುಡಿ ಗೋಪುರಗಳ ಜೀರ್ಣೋದ್ಧಾರದ ಕಾರ್ಯದಲ್ಲಿ ಕೈಯಾಡಿಸಿದವರು ರಾಜೇಂದ್ರ ಕುಮಾರ್. ಹಾಗಾಗಿ ಹೇಳಿದ್ರೆ ರಾಜೇಂದ್ರ ಕುಮಾರ್ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ, ಸಹಕಾರಿಯಾಗಿ, ಸಾಂಸ್ಕೃತಿಕವಾಗಿ. ಯಾಕೆ ಹೇಳಿದ್ರೆ ಅವರ ನವೋದಯ ಕಾರ್ಯಕ್ರಮಗಳು, ಅದ್ಭುತವಾಗಿರ್ತಕ್ಕಂಥ ಸಮಾವೇಶಗಳು, ಬ್ರಹ್ಮಕಲಶಗಳು ನಡೆದಾಗ ಅವರ ಯೋಚನೆಗಳು, ಸಾಂಸ್ಕೃತಿಕ ವೈಭವಕ್ಕೆ ಅವರದೇ ಆಗಿರ್ತಕ್ಕಂಥ ಕೊಡುಗೆ ಅದ್ಭುತವಾಗಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲ ರಂಗದಲ್ಲೂ ಕೈಯಾಡಿಸಿರ್ತಕ್ಕಂಥ ಒಬ್ಬ ಮೇಧಾವಿ ನಮ್ಮ ಸಹಕಾರಿ ಧುರೀಣ ಅದು ರಾಜೇಂದ್ರ ಕುಮಾರ್ ಅವರು. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದ್ರೆ ದೇಶದ ಅತಿ ಪ್ರತಿಷ್ಠಿತವಾಗಿರ್ತಕ್ಕಂಥ ಹುದ್ದೆಯನ್ನು ಹಿಡ್ಕೊಂಡು ಬಂದಿದ್ದೀನಿ. ನನಗೆ ವಿಶ್ವಾಸ ಇದೆ ರಾಜೇಂದ್ರ ಕುಮಾರ್ ಕೈಯಾಡಿದ್ದೆಲ್ಲ ಯಶಸ್ವಿ. ಹಾಗಾಗಿ ಈ ಕ್ಷೇತ್ರದಲ್ಲೂ ನೀವು ಕೈಯಾಡಿಸಿದಿರಿ, ಅದರಲ್ಲೂ ನೀವು ಯಶಸ್ಸಾಗ್ತೀರಿ. ದೇವರು ನಿಮಗೆ ಆಶೀರ್ವಾದ ಕೊಡ್ತಾನೆ. ಎಪ್ಪತ್ತೇಳು ವರ್ಷ ಆಗಿದೆ. ನಾನು ಮೊನ್ನೆ ಒಂದು ಶಬ್ದ ಹೇಳಿದ್ದೇನೆ, ನಾವೆಲ್ಲ ರನ್ಔಟ್ ಆದವರು. ರಾಜೇಂದ್ರ ಕುಮಾರ್ ಸಹಕಾರ ರಂಗದಲ್ಲಿ not out. ಇನ್ನು ಸೆಂಚುರಿ ಬಾರಿಸಿ ಈತ ನಿಮಗೆ ಶುಭವನ್ನು ಹಾರೈಸ್ತೇನೆ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಶತಮಾನಿಯಾಗಿ ಇನ್ನಷ್ಟು ಈ ಜಿಲ್ಲೆಯ ಸಹಕಾರ ರಂಗದ ಕೀರ್ತಿಯನ್ನು ಹೆಚ್ಚಿಸಿ, ಇನ್ನಷ್ಟು ಸಹಕಾರಿಗಳಿಗೆ ಮಾದರಿಯಾಗಿ, ಆದರ್ಶದ ಒಬ್ಬ ವ್ಯಕ್ತಿಯಾಗಿ ಸಹಕಾರ ರಂಗ ನಿರಂತರವಾಗಿರ್ತಕ್ಕಂಥ ಚಟುವಟಿಕೆ ನಿಮ್ಗೆ ಪ್ರೇರಣೆ. ಇನ್ನೊಬ್ಬರು ಶಶಿಕುಮಾರ್ ಬಾಲ್ಯೊಟ್ಟು, ನನ್ನ ಸಹೋದರ ಶಶಿಕುಮಾರ್ ಬಾಲ್ಯೊಟ್ಟು ಮತ್ತು ನಾನು ಒಂದೇ ವಿಚಾರಧಾರೆಯಲ್ಲಿ ಇರ್ತಕ್ಕಂಥವ್ರು. ಅವ್ರ ವಿಚಾರ ಬೇರೆ ಇಲ್ಲ, ನಮ್ದು ಒಂದೇ ವಿಚಾರ. ಆದರೆ ಬೇರೆ ವಿಚಾರಧಾರೆ ಜೊತೆಗೆ ಸಂಬಂಧ ಇರ್ತಕ್ಕಂಥವ್ರು. ನಾಳೆ ಇನ್ನೊಬ್ಬ ಅಜಾತ ಶತ್ರು, ಒಬ್ಬ ಸಂಘದ ಸ್ವಯಂಸೇವಕನಾಗಿ ಬೆಳೆದು ಬಂದವರು. ಕವಿ ಬರೀತಾನೆ, ದನಗಾಹಿ ಬಾಲಕನು ಆದಾನು ರಾಷ್ಟ್ರರಥ ಚಾಲಕನು. ದನಗಾಯಿಯ ಹುಡುಗ ಇರ್ತಾನಲ್ಲ, ಅವನ ಕೈಯಲ್ಲೂ ಅವನಿಗೆ ಶಿಕ್ಷಣಗಳನ್ನು ಕೊಟ್ಟಾಗ, ಅವನಿಗೆ ಸಂಸ್ಕಾರಗಳನ್ನು ಕೊಟ್ಟಾಗ ಅವನು ರಾಷ್ಟ್ರರಥವನ್ನು ನಡೆಸಬಲ್ಲ. ಶಿವಾಜಿ ಉದಾಹರಣೆ, ಉದಾಹರಣೆ ಶಿವಾಜಿ ರಾಷ್ಟ್ರರಥವನ್ನೇ ನಡೆಸಬಲ್ಲ ಅನ್ನುವಂಥ ಹಾಡನ್ನು ಬರೀತಾನೆ. ದನಗಾಹಿ ಬಾಲಕನು ಆದಾನು ರಾಷ್ಟ್ರರಥ ಚಾಲಕನು. ಶಶಿಕುಮಾರ್ ಹಾಗೆ ಸಾಮಾನ್ಯ ಹಳ್ಳಿಯಿಂದ, ಸಾಮಾನ್ಯ ಮನೆಯಿಂದ ಬಂದು ಈ ಒಂದು ಸಹಕಾರ ರಂಗದ ಜಿಲ್ಲೆಯ ಒಬ್ಬ ನೇತಾರನಾಗಿ ಬೆಳೆದಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು, ಅಭಿವಂದನೆಗಳನ್ನು ನಾನು ಸಲ್ಲಿಸ್ತೇನೆ. ರಾಜೇಂದ್ರ ಕುಮಾರ್ ಯಾವ ಯಾವ ಕ್ಷೇತ್ರದಲ್ಲಿ ಕೈಯಾಡಿಸಿದ್ದಾರೆ, ಆ ಎಲ್ಲ ಕ್ಷೇತ್ರಗಳಲ್ಲಿ ಕೈಯಾಡಿಸಿದವರು ಶಶಿಕುಮಾರ್.
ರಾಜೇಂದ್ರ ಕುಮಾರ್ ಹೇಗೆ ಸಹಕಾರಿ ಧುರೀಣರಾದ್ರ ಇವತ್ತು ಶಶಿಕುಮಾರ್ ಸಹಕಾರಿ ಧುರೀಣ. ರಾಜೇಂದ್ರ ಕುಮಾರ್ ಹೇಗೆ ರಾಜಕೀಯದಲ್ಲಿ ಒಂದು ವಿಚಾರದಲ್ಲಿದ್ದಾರ, ಇವತ್ತು ಶಶಿಕುಮಾರ್ ನನ್ನದೇ ಆಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ನಾಯಕ. ಹೇಗೆ ರಾಜೇಂದ್ರ ಕುಮಾರ್ ಧಾರ್ಮಿಕ ಕ್ಷೇತ್ರದಲ್ಲಿ ಕೈಯಾಡಿಸಿದ್ರೆ ಹಾಗೆ ಹತ್ತಾರು ಬ್ರಹ್ಮಕಲಶಗಳಲ್ಲಿ ಶಶಿಕುಮಾರ್ ಕೈಯಾಡಿಸಿದ್ರೆ ಅದು ಯಶಸ್ವಿ ಆಗ್ತದೆ. ಹಾಗಾಗಿ ರಾಜೇಂದ್ರ ಕುಮಾರ್ ಅವರ ಕೃಪಾಶೀರ್ವಾದ, ರಾಜೇಂದ್ರ ಕುಮಾರ್ ಅವರ ಮಾರ್ಗದರ್ಶನ, ರಾಜೇಂದ್ರ ಕುಮಾರ್ ಅವರ ಆಶೀರ್ವಾದದಿಂದ ಒಬ್ಬ ಸಮರ್ಥನಾಗಿರ್ತಕ್ಕಂಥ ನಾಯಕ ಶಶಿಕುಮಾರ್ ಬಲ್ಯೊಟ್ಟು ಇವತ್ತು ಪುತ್ತೂರಿಗೆ ಕೀರ್ತಿ ತರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದೇನೆ. ಅವರು ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ರಮಣಾತ್ರಯವರು ಬಹಳ ಸುಂದರವಾಗಿ ಹೇಳಿದರು, ಎಲ್ಲ ಹಿರಿಯರ ಆಶೀರ್ವಾದ ಒಂದೇ. ನಮ್ಮ ಆಶಯ ಏನು? ನಮ್ಮ ಜಿಲ್ಲೆಯ ಎರಡು ಕಣ್ಣುಗಳು, ಸಹಕಾರ ರಂಗದ ಎರಡು ಕಣ್ಣು. ರಾಜೇಂದ್ರ ಕುಮಾರ್ ಅವರಿಗೆ ರಾಷ್ಟ್ರೀಯ ಪ್ರಶಸ್ತಿಗಳು ಬರಲಿ, ಪದ್ಮಶ್ರೀ, ಪದ್ಮರತ್ನ ಅಂತ ಪ್ರಶಸ್ತಿಗಳು ಬರಲಿ ಅಂತ ನಾನು ಹಾರೈಸಿದರೆ, ಶಶಿಕುಮಾರ್ ಮುಂದಿನ ದಿನಗಳಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಧಕನಾಗಿ ದೇಶದ ಕೀರ್ತಿಯನ್ನು ಹೆಚ್ಚಿಸುವಂಥ ಒಬ್ಬ ನಾಯಕನಾಗಿ ಮೂಡಿ ಬರಲಿ ಅಂತ ಹೇಳ್ತಾ ಅವರಿಗೂ ಶುಭವನ್ನು ಹಾರೈಸ್ತೇನೆ. ಹಾಗಾಗಿ ಅವರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾಳೆ ನಾನು ಯಾಕೆ ನನ್ನನ್ನು ಕರೆದ್ರು ಗೊತ್ತಿಲ್ಲ. ನಾನು ರಮಣಾತ್ರಯ್ಯವರಾದರೂ ಬಹಳ ಹಿರಿಯ ನಾಯಕ, ನಾನು ಇವತ್ತು ಮಾಜಿಯಾಗಿದ್ದೇನೆ. ಮೊನ್ನೆ ಬಹಳ ಸುಂದರವಾಗಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಒಂದು ರಾಜೇಂದ್ರ ಕುಮಾರ್ ಬಗ್ಗೆ ಉಲ್ಲೇಖ ಮಾಡಿದರು. ಅದನ್ನು ಹೇಳ್ತೇನೆ ಹಾಸ್ಯಕ್ಕಾಗಿರ್ಲಿ ಅಂತ. ಏನಿತ್ತು ಅಂತ ಕೇಳಿದ್ರೆ, ನಾನು ಅವರು ಮಂತ್ರಿ ಆಗಿದ್ರಲ್ಲ, ಆ ಸಂದರ್ಭ ನೋಡ್ತಿದ್ದೆ. ಕಾಂಗ್ರೆಸ್ ಸರ್ಕಾರ ಬಂದಾಗ ಕಾಂಗ್ರೆಸ್ ಸರ್ಕಾರದ ಸಚಿವರಾಗಿರ್ತಕ್ಕಂಥ ಸಹಕಾರಿ ಸಚಿವರ ಕಾರಿಂದ ಮೊದಲು ಇಳಿಯುವುದು ಯಾರು ಹೇಳಿದ್ರೆ ರಾಜೇಂದ್ರ ಕುಮಾರ್. ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಬಂದಾಗ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದ ಸಹಕಾರಿ ಸಚಿವರ ಕಾರಿಂದ ಮೊದಲು ಇಳಿಯುವುದು ಯಾರು ಹೇಳಿದ್ರೆ ರಾಜೇಂದ್ರ ಕುಮಾರ್. ಜನತಾದಳದ ಸರ್ಕಾರ ಬಂದಾಗ ಜನತಾದಳದ ಸಹಕಾರಿ ಸಚಿವರ ಕಾರಿಂದ ಮೊದಲಿಗೆ ಇಳಿಯುವುದು ಯಾರು ಹೇಳಿದ್ರೆ ಅದು ರಾಜೇಂದ್ರ ಕುಮಾರ್. ಹೇಳಿದ್ರೆ ಎಲ್ಲ ಪಕ್ಷದವರಿಗೂ ಅವನ್ಯಾರ ಇವನ್ಯಾರವ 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 ಎನಿಸದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನಿಸಯ್ಯ ಅನ್ನುವಂಥ ಬಸವಣ್ಣನ ವಾಕ್ಯವನ್ನ ಪಾಲನೆ ಮಾಡಿದವರು ಯಾರು ಹೇಳಿದ್ರೆ ಅದು ರಾಜೇಂದ್ರ ಕುಮಾರ್. ಹಾಗಾಗಿ ಹೇಳಿದೆ, ಅಂತಹ ರಾಜೇಂದ್ರ ಕುಮಾರ್ ಅವರ, ಶಶಿಕುಮಾರ್ ಅವರ ಅಭಿನಂದನಾ ಸಭೆಯಲ್ಲಿ ಅಭಿನಂದನಾ ನುಡಿಯನ್ನು ಮಾಡುವುದಕ್ಕೆ ನನ್ನನ್ನು ಮಾಜಿ ಅಂತ ಕರೆದಿದ್ದೀರಿ. ಯಾಕೆ ಮಾಜಿ ಅಂತ ಕರೆದಿದ್ದಾರೆ ಹೇಳಿದ್ರೆ ಎರಡು ಕಾರಣ ಇದೆ. ನಾನು ಎಂ ಪಿ ಆಗುವ ಮುಂಚೆ, ನಾನು ಸಂಘಟನೆಯ ಕಾರ್ಯದಲ್ಲಿದ್ದಾಗ ನಾನು ರಾಜೇಂದ್ರ ಕುಮಾರ್ ಬಹಳ ಹತ್ತಿರ. ನಮ್ಮೆಲ್ಲ ಕಾರ್ಯಕ್ಕೆ ರಾಜೇಂದ್ರ ಕುಮಾರ್ ಆಗ ನನಗೆ ಸಹಕಾರಿಯಾಗಿದ್ದರು. ನಾಗರಾಜ್ ಶೆಟ್ಟರು ಮತ್ತು ಶ್ಯಾಮ್ ಭಟ್ರ ಆಶೀರ್ವಾದದಲ್ಲಿ ನನ್ನ ಮೂವತ್ತೈದನೇ ವರ್ಷಕ್ಕೆ ನಾನು ಕಟೀಲ ಬ್ರಹ್ಮಕಲಶದ ಅಧ್ಯಕ್ಷ ಆದೆ. ಆ ಸಂದರ್ಭದಲ್ಲಿ ನನಗೆ ಯಾವ ಕಲ್ಪನೆಗಳು ಇರಲಿಲ್ಲ. ನಾಗರಾಜ್ ಶೆಟ್ಟರು, ಶ್ಯಾಮ್ ಭಟ್ರು ಆಗ ಎಂಡೋಮೆಂಟ್ ಕಮಿಷನರ್ ಆಗಿದ್ದರು.
ಒಂದು ಆಧ್ಯಾದೇಶವನ್ನು ಹೊರಡಿಸಿದ್ರು. ನಳಿನ್ ಕುಮಾರ್ ಬ್ರಹ್ಮಕಲಶ ಜೀರ್ಣೋದ್ಧಾರದ ಅಧ್ಯಕ್ಷ ಅಂತ. ಏನೂ ಗೊತ್ತಿಲ್ಲ, ರಾತ್ರಿ ಬೆಳಗಿನೊಳಗೆ ಪ್ರಿಂಟ್ ಆಗಿ ಬಂತು. ಆದ್ರೆ ಅದನ್ನು ಮಾಡಬೇಕು. ಆಗ ನನ್ನ ಜೊತೆ ನಿರಂತರವಾಗಿ ನಿಂತವರು ಯಾರು ಹೇಳಿದ್ರೆ ರಾಜೇಂದ್ರ ಕುಮಾರ್ ಅವರು. ಆವತ್ತಿನಿಂದ ಇವತ್ತು ನಾನು ಎಂ ಪಿ ಆಗುವ ಮುಂಚೆ, ಎಂ ಪಿ ಆಗಿರುವ ಸಂದರ್ಭದಲ್ಲಿ, ಇವತ್ತು ಎಂ ಪಿ ಸ್ಥಾನ ಹೋದ ಮೇಲೂ ಅಧಿಕಾರ ಪ್ರಾಮುಖ್ಯ ಅಲ್ಲ, ನಿನ್ನ ಜೊತೆ ನಾನಿದ್ದೇನೆ ಅನ್ನುವಂಥದ್ದನ್ನು ತೋರಿಸಿದವರು ರಾಜೇಂದ್ರ ಕುಮಾರ್. ಅದಕ್ಕೋಸ್ಕರ ನಾನು ಇವತ್ತು ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಬಂದಿದ್ದೇನೆ. ಶಶಿಕುಮಾರ್ ನನ್ನ ಒಬ್ಬ ಸಹೋದರ, ಅವರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ಕೆ ಶುಭವನ್ನು ಹಾರೈಸ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.